ಎಲ್ಲರಿಗೂ Nisarga Creationsಗೆ ಸ್ವಾಗತವನ್ನು ಕೋರುತ್ತಾ ಇವತ್ತಿನ Kannada ಕಲಿಕೆ ಕ್ಲಾಸಲ್ಲಿ ನಾವು ಪ ವರ್ಗದ ಕೊನೆಯ ಅಕ್ಷರ ಅಂದರೆ ಪ, ಫ, ಬ, ಭ ನಾಲ್ಕು ಅಕ್ಷರಗಳು ಆಗಿದ್ದಾವೆ. ಅಂದರೆ ಅಕ್ಷರ ಮತ್ತು ಗುಣಿತಾಕ್ಷರ ಪ್ರಾಕ್ಟೀಸ್ ಆಗಿದ್ದಾವೆ. ಈಗ ನಾವು ಕೊನೆಯ ಅಕ್ಷರ ಮ, ಅದರ ಮತ್ತು ಅದರಿಂದ ಬರುವಂತಹ ಗುಣಿತಾಕ್ಷರಗಳನ್ನು ಪ್ರಾಕ್ಟೀಸ್ ಮಾಡೋಣ. ಅದರಲ್ಲಿ ಮೊದಲನೇ ಅಕ್ಷರ ಮಾತಲಕಟ್ಟು ಅಥವಾ ಮಾ. ಅದಕ್ಕೆ ಮಾಗೆ ಒಂದು ಸೊನ್ನೆ ಕೊಟ್ಟು ಮನ್, ದಾಗುಡಿಸು ದಿ ರ, ಮಂದಿರ. ಮತ್ತು ದಾ ಬರೆದು ಲಾ ಗುಡಿಸು ಲೀ ಬರೆದು ಲೀಗೆ ಲಾವತ್ತು ಕೊಡ್ತೀನಿ, ಮಂದಿರದಲ್ಲಿ ಅಂತ ಒಂದು ಪದ. ನೆಕ್ಸ್ಟ್ ಮಾ ಕಿಳಿ ಅಥವಾ ಮಾ ದೀರ್ಘ, ಮಾ ತಲಕಟ್ಟಿನ ದೀರ್ಘ ಹೇಗೆ ಬೇಕಾದ್ರೆ ಹೇಳ್ಬೋದು. ಮಾ ಅಂತ ಆಗುತ್ತೆ. ಅದಕ್ಕೆ ಮಾ ಕಿಳಿ ಮಾ ವಾಗುಡಿಸು ವಿ ನ ಮಾವಿನ, ತ ಏತ್ವ ಕೊಂಬು ಕಿಳಿ ದೀರ್ಘ ತೋ ಟ ಮಾವಿನ ತೋಟ ಅಂತ ಒಂದು ಪದ. ನೆಕ್ಸ್ಟ್ ಮಾಗೆ ಗುಡಿಸು ಮಿ ಆಗುತ್ತೆ. ಮಾ ಗುಡಿಸು ಮಿ, ನಾ ಕೊಂಬು ನು, ಗಾ ಕೊಂಬು ಗು, ಮಿನುಗು, ತಾ ದೀರ್ಘ ಮತ್ತು ರಾಗೆ ಏತ್ವ ಮಿನುಗು ತಾರೆ ಅಂತ ಒಂದು ಪದ. ನೆಕ್ಸ್ಟ್ ಮಾ ಗುಡಿಸು ದೀರ್ಘ ಮೀ ಅಂತಾಗುತ್ತೆ. ಅದಕ್ಕೆ ಮಾ ಗುಡಿಸು ದೀರ್ಘ ಮೀ, ನಾ ದೀರ್ಘ ನಾ, ಕಾ ಗುಡಿಸು ಕಿ, ಕೀಗೆ ಎರಡನೇ ಶಾವತ್ತು ಮೀನಾಕ್ಷಿ, ದಾಕೇತ್ವನ್ ದೀರ್ಘ ದೇ, ವಾ ಗುಡಿಸು ವಿ, ಮೀನಾಕ್ಷಿ ದೇವಿ ಅಂತ ಒಂದು ಪದ. ನೆಕ್ಸ್ಟ್ ಮಾಗೆ ಕೊಂಬು ಮು, ಅದಕ್ಕೆ ಮಾಗೆ ಇದು ಮಾ ಆಗುತ್ತೆ. ಇನ್ನು ಒಂದು ಕೊಂಬಿನ ಕೊಟ್ಟಿವಿ ಅಂದರೆ ಮು ಆಗುತ್ತೆ. ಮು ಸೊನ್ನೆ ಮುನ್, ಜಾಕಿಲಿ ಜಾ, ನಾಕೆತ್ವ ನೆ ಮುಂಜಾನೆ, ಯ ಲಾಗುಡಿಸು ಲೀ, ಲೀಗೆ ಲಾವತ್ತು ಮುಂಜಾನೆಯಲ್ಲಿ ಅಂತ ಒಂದು ಪದ. ಮತ್ತು ಮಾ ಬರೆದು ಇದು ಕೊಂಬು ಕಿಲಿ ಮೂ ಅಂತಾಗುತ್ತೆ. ಮಾ ಕೊಂಬು ಕಿಲಿ ಮೂ ಅಂತಾಗುತ್ತೆ. ಅದಕ್ಕೆ ಮಾ ಕೊಂಬು ಕಿಲಿ ಮೂ, ಶಾ ಗುಡಿಸು, ಎರಡನೇ ಶಾಗೆ ಗುಡಿಸು, ಮೂಷಿಕ ಮೂಷಿಕ ವಾ ದೀರ್ಘ ವಾ ಹ ನ ಮೂಷಿಕ ವಾಹನ ಅಂತ ಒಂದು ಪದ. ಅನಂತರ ಮಾಗೆ ಒಟ್ರಸುಳಿ ಮೃ ಆಗುತ್ತೆ. ಅದಕ್ಕೆ ಮಾಗೆ ಒಟ್ರಸುಳಿ ಮೃ ಗಾ ದೀರ್ಘ ಗ ಲ ಯ ದ ಲ ಗುಡಿಸು ಲಿ, ಲೀಗೆ ಲಾವತ್ತು ಮೃಗಾಲಯದಲ್ಲಿ ಅಂತ ಒಂದು ಪದ ರಚನೆ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಮಾಗೆ ಏತ್ವ ಈ ಕೊಡ್ತೀವಿ, ಇದು ಮೇ ಆಗುತ್ತೆ. ಅದಕ್ಕೆ ಮಾಗೆ ಅಥವಾ ಮೇ ಸೊನ್ನೆ ಮೆನ್ ತಾಗೆ ಯಾವತ್ತು ತ್ಯ ಮೆಂತ್ಯ ದ ಮೆಂತ್ಯದ ಕ ದೀರ್ಘ ಕ ಳ ಕೊಂಬು ಳು ಮೆಂತ್ಯದ ಕಾಳು ಅಂತ ಒಂದು ಪದ. ನೆಕ್ಸ್ಟ್ ಮಾ ಏತ್ವ ಮತ್ತು ದೀರ್ಘ ಮೇ ಆಗುತ್ತೆ. ಮಾ ಏತ್ವ ದೀರ್ಘ ಮೇ ಣ ದ ಮೇಣದ ಬ ತಾಗುಡಿಸು ತಿ ತೀಗೆ ತಾವತ್ತು ತಿ ಅಂತ ಆಗುತ್ತೆ. ಮೇಣದ ಬತ್ತಿ ಅಂತ ಒಂದು ಪದ. ನೆಕ್ಸ್ಟ್ ಮೆ ಮೇ ಆದ ನಂತರ ಮಾಗೆ ಐತ್ವ ಮೈ ಆಗುತ್ತೆ. ಅದಕ್ಕೆ ಮಾಗೈತ್ವ ಮೈ ಯಾಗೆ ಏತ್ವ, ಇದು ಏತ್ವ ಹೀಗೆ ಕೊಡಬೇಕು. ಎ ಮೈ ಎ ಲಾಕಿಲಿ, ಅದಕ್ಕೆ ಒತ್ತಕ್ಷರ ಮೈಯೆಲ್ಲ ಕಾ ಬರಿತೀನಿ, ಣ ದೀರ್ಘ ಅದಕ್ಕೆ ನಾವತ್ತು ಕಣ್ಣಾಗಿ ಮೈಯೆಲ್ಲ ಕಣ್ಣಾಗಿ ಅಂತ ಒಂದು ಪದ. ಮೆ ಮೇ ಮೈ ಅನಂತರ ಮಾ ಏತ್ವ ಕೊಂಬು ಕಿಳಿ ಕೊಟ್ಟರೆ ಮೊ ಆಗುತ್ತೆ. ಮಾ ಏತ್ವ ಕೊಂಬು ಕಿಳಿ ಮೋ ಸಾ ರಾ ಕೊಂಬು ರು ಮೊಸರು ಬಾ ಜಿ ಜಾಗುಡಿಸು ಜಿ ಜಿಗೆ ಜಾವತ್ತು ಮೊಸರು ಬಜ್ಜಿ ಅಂತ ಒಂದು ಪದ. ನೆಕ್ಸ್ಟ್ ಮ ಏತ್ವ ಕೊಂಬು ಕಿಳಿ ದೀರ್ಘ ಮೋ ಅಂತ ಆಗುತ್ತೆ. ಅದಕ್ಕೆ ಮಾ ಏತ್ವ ಕೊಂಬು ಕಿಳಿ ಮೋ ಡ ಮೋಡ ಗ ಳ ದೀರ್ಘ ಳ ಚಾಕೇತ್ವ ಮೋಡಗಳಾಚೆ ಅಂತ ಒಂದು ಪದ. ಮೋ ಮೋ ಆದ ನಂತರ ಮೌ, ಮಾಗೆ ಔತುವ ಮೌ, ಅದಕ್ಕೆ ಮಾಗೌತುವ ಮೌ, ನಾ ದೀರ್ಘ ನ, ಮೌನ, ಚ ರ ನಾಗೆ ಏತ್ವ ಮೌನ, ಮೌನಾಚರಣೆ ಅಂತ ಒಂದು ಪದ. ಮೋ ಮೌ, ನೆಕ್ಸ್ಟ್ ಮಾಗೆ ಒಂದು ಸೊನ್ನೆ ಮಂಗ್ ಆಗುತ್ತೆ. ಅದಕ್ಕೆ ಮಾಗೊಂದು ಸೊನ್ನೆ ಮನ್ ಗ ಮಂಗಳ ಮಂಗಳ, ಗಾಗೆ ಅರ್ಧಚಂದ್ರ ಗ್ರ ಹ, ಮಂಗಳ ಗ್ರಹ ಅಂತ ಒಂದು ಪದ. ನೆಕ್ಸ್ಟ್ ಮಹ ಅಂತ. ಸೊ ಇದಿಷ್ಟು ಮಾಗುಣಿತಾಕ್ಷರದಿಂದಾದಂತಹ ಪದಗಳು. ಇದನ್ನೆಲ್ಲ ಒಂದ್ಸರಿ ಓದಿ ನೋಡೋಣ. ಮಾತಲಕಟ್ಟು ಮ, ಅದಕ್ಕೆ ಮಂದಿರದಲ್ಲಿ, ಮಾಕಿಲಿ ಮಾ, ಮಾವಿನ ತೋಟ, ಮ ಗುಡಿಸು ಮಿ, ಮಿನುಗುತಾರೆ, ಮಾ ಗುಡಿಸು ದೀರ್ಘ ಮೀ, ಮೀನಾಕ್ಷಿ ದೇವಿ, ಮಾ ಕೊಂಬು ಮು, ಮುಂಜಾನೆಯಲ್ಲಿ, ಮಾ ಕೊಂಬು ಕಿಲಿ ಮೂ, ಮೂಷಿಕ ವಾಹನ, ಮಾ ಕೊಟ್ಟರು ಸಲೀಮ್ರು ಮೃಗಾಲಯದಲ್ಲಿ, ಮ ಕೇತ್ವ ಮೆ, ಮೆಂತ್ಯದ ಕಾಳು, ಮ ಏತ್ವನ್ ದೀರ್ಘ ಮೇ, ಮೇಣದ ಬತ್ತಿ, ಮ ಕೈತ್ವ ಮೈ, ಮೈಯೆಲ್ಲ ಕನ್ನಾಗಿ, ಮೋ ಅಂದರೆ ಮಾ ಏತ್ವ ಕೊಂಬು ಕಿಲಿ ಮೋ ಆಗುತ್ತೆ, ಮೊಸರು ಬಜ್ಜಿ, ಮಾ ಏತ್ವ ಕೊಂಬು ಕಿಲಿ ದೀರ್ಘ ಮೋ, ಮೋಡಗಳಾಚೆ, ಮಾ ಕೌತುವ ಮೌ, ಮೌನಾಚರಣೆ, ಮಾಗೊಂದು ಸೊನ್ನೆ ಮಂಗ್, ಮಂಗಳ ಗ್ರಹ ಮಹ ಅಂತ. ಇದಿಷ್ಟು ಪದಗಳು, ಡಿಫ್ರೆಂಟ್ ಪದಗಳನ್ನ ನಾವು ಬರೆದು ಪ್ರಾಕ್ಟೀಸ್ ಮಾಡ್ತಾಯಿದ್ದೀವಿ. ಇದನ್ನೆಲ್ಲ ಒಂದ್ಸರಿ ಓದ್ಕೊಂಡು ಬರೆದು ಪ್ರಾಕ್ಟೀಸ್ ಮಾಡಿ. ನೆಕ್ಸ್ಟ್ ಈಗ ಪಾವರ್ಗದಾದಮೇಲೆ ಕೊನೆಯ ವ್ಯಂಜನಾಕ್ಷರಗಳಲ್ಲಿರೋ ಅಂಥ ಕೊನೆಯ ಸಾಲು ಅವರ್ಗೀಯ ವ್ಯಂಜನಗಳು, ಅದಕ್ಕೆ ಬರುವಂತಹ ಗುಣಿತಾಕ್ಷರಗಳನ್ನು ನೆಕ್ಸ್ಟ್ ಕ್ಲಾಸಲ್ಲಿ ನಾವು ನೋಡ್ತಾ ಹೋಗೋಣ.